ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣೆ ವಿಜಯಪುರ ಜಿಲ್ಲೆಯ ಭಾಜಪ ಪಕ್ಷದ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಗೆಲುವು ಸಾಧಿಸಿದ ಹಿನ್ನೆಲೆ ಮುದ್ದೇಬಿಹಾಳ ತಾಲೂಕಾ ಭಾಜಪ ಪಕ್ಷದ ಕಾರ್ಯಕರ್ತರಿಂದ ಸಿಹಿ ತಿನಿಸಿ, ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜು ಆಲ್ಗೂರ್ ಅವರು ಐದು ಲಕ್ಷದ ತೊಂಬತ್ತೈದು ಸಾವಿರದ ಐದುನೂರ ಐವತ್ತೆರಡು ಮತಗಳನ್ನು ಪಡೆದರೆ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಆರು ಲಕ್ಷದ ಎಪ್ಪತ್ತೆರಡು ಸಾವಿರದ ಏಳ್ನೂರ ಎಂಬತ್ತೊಂದು ಮತಗಳನ್ನು ಪಡೆಯುವ ಮೂಲಕ ಎಪ್ಪತ್ತೇಳು ಸಾವಿರದ ಎರಡುನೂರ ಇಪ್ಪತ್ತೊಂಬತ್ತು ಮತಗಳ ಅಂತರದಿಂದ ಭರ್ಜರಿ ಗೆಲುವು ಸಾಧಿಸಿದರು. ಈ ಹಿನ್ನೆಲೆ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದರು. ಈ ವೇಳೆ ಭಾಜಪ ಪಕ್ಷದ ಮುಖಂಡರಾದ ಸಿದ್ದರಾಜ್ ಹೊಳಿ, ಶ್ರೀಶೈಲ್ ದೊಡಮನಿ, ರಾಜಶೇಖರ್ ಹೊಳಿ, ಓಸ್ವಾಲ್, ನ್ಯಾಯವಾದಿ ಚಿಲ್ಲಾ ಶೆಟ್ಟಿ, ಡಾಕ್ಟರ್ ವೀರೇಶ್ ಪಾಟೀಲ, ಸಂಗಮ ದೇವರಳ್ಳಿ, ಸಹನಾ ಬಡಗೇರ್, ಗೌರಮ್ಮ ಹುನಗುಂದ್ ಸೇರಿದಂತೆ ಅನೇಕರು ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುತ್ತಿರುವುದರಿಂದ ನಮಗೆ ಸಂತಸ ತಂದಿದೆ ಹಾಗೂ ಜಿಲ್ಲೆಯಲ್ಲಿ ರಮೇಶ್ ಜಿಗಜಿಣಗಿ ಅವರ ಗೆಲುವು ಅಭೂತಪೂರ್ವವಾಗಿದ್ದು, ನಾವು ಎಲ್ಲರೂ ಸಿಹಿ ತಿನಿಸಿ ಸಂಭ್ರಮಾಚರಣೆ ಮಾಡುತ್ತಿದ್ದೇವೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ಈ ವೇಳೆ ಭಾಜಪ ಪಕ್ಷದ ಮುಖಂಡರಾದ ಸೋಮನಗೌಡ ಪಾಟೀಲ ನಡಹಳ್ಳಿ, ಸೋಮನಗೌಡ ಬಿರಾದಾರ, ಎಂಆರ್ ಪಾಟೀಲ್, ಸಂಗಮೇಶ್ ಕರಬಂಟನಾಳ, ಶ್ರೀಕಾಂತ್ ಹಿರೇಮಠ, ಲಕ್ಷ್ಮಣ್ ಬಿಜ್ಜೂರ್, ಎಸ್ಪಿ ಬಾದರಬಂಡಿ, ವೀರೇಶ್ ಡವಳಗಿ, ರಾಮಣ್ಣ ವಿರೂಪಾಕ್ಷಿ ಪತ್ತಾರ, ಲಕ್ಷ್ಮಣ್ ವಡ್ಡರ್, ಶಂಕರ್ ಕಡಿ, ಪ್ರೀತಿ ಕಂಬಾರ್ ಕಂಬಾರ್ ಸೇರಿದಂತೆ ಉಪಸ್ಥಿತರಿದ್ದರು. ಹಾಗೆ ಸುಮಾರು ಒಂದು ಕ್ವಿಂಟಲ್ ಪೇಡೆಯನ್ನು ಬಜಾರ್ದಲ್ಲಿ ಹಂಚುವ ಮೂಲಕ ಕಾರ್ಯಕರ್ತರು ಸಂಭ್ರಮಾಚರಿಸಿದರು.
ಇದು ಶಾಸಕರ ಆದೇಶದ ಮೇರೆಗೆ ಅವ್ರ ಸೋದರರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷದ ಮಂಡಲ ಅಧ್ಯಕ್ಷ ಪರವಾಗಿ ನಾವು ವಿಜಯೋತ್ಸವನ ಆಚರಣೆ ಮಾಡ್ಲಕತ್ತೀವಿ. ಇದು ಜಿಗಜಿಣಗರಿಗೆ ಗೆಲುವಿಗೆ ಮುದ್ದೇಬಿಹಾಳದ ನಗರದ ಎಲ್ಲರೂ ಪಕ್ಷಾತೀತವಾಗಿ, ಕಳೆದ ಚುನಾವಣೆ ಒಳಗೆ ಮಾಡಿದ್ ಬೇರೆ, ಈ ಚುನಾವಣೆ ಒಳಗೆ ಆಗಿದ್ದೇ ಬೇರೆ. ಎಲ್ಲರೂ ಮೋದಿ ಒಬ್ರು, ಈ ದೇಶಕ್ಕೆ ಭದ್ರವಾದಂತ ಸರ್ಕಾರ ಬೇಕು, ಗಟ್ಟಿ ಮುಟ್ಟಾದ ಪ್ರಧಾನಿ ಬೇಕಂತೇಳಿ ನಮ್ದೆಲ್ಲ ಅಭಿವೃದ್ಧಿಗಾಗಿ ನಮ್ದೆಲ್ಲ ಮುದ್ದೇಬಿಹಾಳ ನಗರದ ಎಲ್ಲ ನಾಗರಿಕರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಬಿಜೆಪಿಯನ್ನು ಗೆಲ್ಲಿಸಿದ್ದಾರೆ. ಅವರಿಗೆ ನಮ್ಮ ಬಿಜೆಪಿ ಪರವಾಗಿ, ಮಂಡಲ ಪರವಾಗಿ ನಾ ಎಲ್ಲ ಬಜಾರ್ ಮಂದಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೊತೆಗೆ ನಮ್ಮ ಶಾಸಕರು, ನಮ್ಮ ಸೋದರಿಯರು, ನಮ್ಮ ಬಿಜೆಪಿ ಮುಖಂಡರು, ವಕೀಲರು, ತರುಣರ, ನಮ್ಮ ವೀರೇಶ್ ನಗರ, ಮಾರುತಿ ನಗರ ಎಲ್ಲ ಇಪ್ಪತ್ತೆಂಟು ಬೂತಿಂದ ನಮ್ದು ಬಸವನಗರ ತರುಣ.
ಎರಡ್ ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಅಂತ ನಮ್ಮ ಮೋದಿಜಿಯವರ ಸರ್ಕಾರ ನಾವು ಅಂದ ನಾವು ಕಂಡಂತೆ ಕನಸು ನನಸಾಯ್ತು. ಅದೇ ರೀತಿಯಾಗಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ರಮೇಶ್ ಜಿಗಜಿಣಗಿ ಅವರ ಆರಿಸಿ ಬಂದಿದ್ದು, ಅವರು ಬಂದಾಗ ಒಂದ್ಸಲ ಹೇಳ್ತಿದ್ರು ಇಲ್ಲಿ ಪ್ರಚಾರಕ್ಕೆ ಬಂದಾಗ, ಹೆಂಗ ನನ್ನ ನಂದು ಇದೊಂದ್ಸಲ ಲಾಸ್ಟ್ ಇಲೆಕ್ಷನ್ ಅದಪ್ಪ, ನಾನು ಆರಿಸಿ ತಂದು ಬಿಡ್ರಿ, ನಾ ಮೋದಿ ಒಂದ್ಸಲ ಕೈ ಎತ್ತಿ ನಾನು ಲಾಸ್ಟ್ ಮಾಡ್ಬಿಡುತ್ತೆ ಅಂತೇಳಿ. ಹಂಗ ಅದೇ ರೀತಿಯಾಗಿ ನಮ್ಮ ಜಿಗಜಿಣಗಿ ಸಾಹೇಬರು ಇಲ್ಲಿಂದ ಹೋಗಿ ದೆಹಲಿ ಒಳಗ ನಮ್ಮ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡ್ಲಿಕ್ಕೆ ಕೈ ಎತ್ತಾರ. ಅದೇ ರೀತಿಯಾಗಿ ನಮ್ಮ ಅಣ್ಣಾರು ಹೇಳಿದ್ರು, ಯಾಕ ಅತಿ ಸೀಟ್ ಬೇಕಾಗಿಲ್ಲ ಬೇಕಾಯ್ತು ಎಲ್ಲರೂ ಇರ್ತಾನೆ ಕೇಳಿದ್ರು, ಬೇಜಾರಾಗ್ಯದ ತಂದಿರಿ. ಏನ್ ಬೇಜಾರಿಲ್ಲ, ಯಾವುದೇ ಅಲ್ಲಿ ಕಾಂಪಿಟೇಷನ್ ಮಾಡಕ್ ಒಂದೇ ಓಟಿದ ಗೆದ್ರು ಗೆದ್ದಂಗೆ, ಹತ್ತು ಓಟಿದ ಗೆದ್ರು ಗೆದ್ದಂಗೆ, ಸಾವಿರ ಓಟಿದ ಗೆದ್ರು ಗೆದ್ದಂಗೆ. ಹಂಗ ನಮ್ಮ ಸರ್ಕಾರಕ್ಕೆ ನಾಲ್ಕುನೂರು ಬೇಕಂತ ನಾವು ಕೇಳಿದ್ದೆವು. ನಮ್ಮ ಸರ್ಕಾರ ಮಾಡಕ್ ತೊಂದ್ರೆ ಇಲ್ಲ ಹಂಗ ನಮ್ಮ ಸೀಟ್ ಕೊಟ್ಟಾರ. ಈ ಎರಡ್ನೂರ ಬಿಟ್ಟು ಅವರು ಆರ್ನೂರ ಆದ್ರೂ ನಮ್ಮ ಸರ್ಕಾರ ಮಾಡಕ್ ತೊಂದ್ರೆ ಇಲ್ಲ. ನಮ್ಮ ಸರ್ಕಾರ ಗೆಲ್ತವ್ರಲ್ಲ ಜನ ಕೊಟ್ಟಿದ್ದಕ್ಕ ಎಲ್ಲಾ ಕಾರ್ಯಕರ್ತರಿಗೆ, ಎಲ್ಲಾ ಮುಖಂಡರಿಗೆ ಕಳ್ಕಳಿಯಿಂದ ವಿನಂತಿಯಿಂದ ಕೇಳ್ಕೊಂತೇವು. ಇದೇ ರೀತಿಯಾಗಿ ಮೋದಿ ಸರ್ಕಾರ ಇನ್ನ ಮುಂದುವರ್ಸತ್ತ, ಈ ಸಲ ಅಲ್ಲ ನೆಕ್ಸ್ಟ್ ಟೈಮ್ ಮೋದಿ ಸರ್ಕಾರ ಮಾಡೋಣ ಅಂತ ಹೇಳಿ ಬೋಲ. ಅದೇ ರೀತಿಯಾಗಿ ಕಾರ್ಯಕರ್ತ ಹೇಳಿ ಸರ್, ಇನ್ನ
ಇನ್ನೊಮ್ಮೆ
ಕಾರ್ಯಕರ್ತ ಕಾರ್ಯಕರ್ತ ಯಾವ್ಯಾವ ಸಲ್ಲಬೇಕು. ಅದೇ ರೀತಿಯಾಗಿ ನಮ್ಮ ವ್ಯಾಪಾರಸ್ಥರ ಇದವರು ಸಿ ಅಂತ ಇಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದೆ. ಒಂದು ಕ್ವಿಂಟೋಲ್ ಪೇಡೆ ಒಂದು ಕ್ವಿಂಟೋಲ್ ಪೇಡೆ ಖರೀದಿ ಮಾಡಿದಾಗ ಯಾರು ಕಾರ್ಯಕರ್ತರು ಇಲ್ಲಿ ಹೋಗಬಾರ್ದು. ಇಲ್ಲಿ ಎಲ್ಲರಿಗೆ ಆ ಸಿ ಅಂತ ಮುಖಾಂತರವಾಗಿ ಪ್ರಧಾನಮಂತ್ರಿಗೆ ನಾವು ಅಭಿನಂದನೆ ಸಲ್ಲಿಸೋಣ.
ಹ್ಯಾಟ್ರಿಕ್ ಸಾಧನೆಗೆ ಎಲ್ಲ ಕಾರ್ಯಕರ್ತರು ತಮ್ಮ ಶಕ್ತಿ, ತನು ಮನ ಧನ ಹಾಗೂ ಶಕ್ತಿ ಮೀರಿ ಈ ದೇಶ ಅಳಿ ಉಳಿಯುವ ಒಂದು ಸಂದರ್ಭದಲ್ಲಿ ಮತ್ತೆ ಮೋದಿಯವರಿಗೆ ಹಾಗೂ ಬಿಜೆಪಿಗೆ ಎಲ್ಲರೂ ಮತದಾರರು ಹಾಗೂ ಪಕ್ಷಾತೀತವಾಗಿ ನರೇಂದ್ರ ಮೋದಿಯವರಿಗೆ ಮತ ಹಾಕಿ ಮತ್ತೆ ಹ್ಯಾಟ್ರಿಕ್ ಪ್ರಧಾನಮಂತ್ರಿಯನ್ನು ಸಾಧನೆ ಮಾಡಿದ್ದಾರೆ. ಈ ಒಂದು ಹ್ಯಾಟ್ರಿಕ್ ಸಾಧನೆಗೆ ನಾನು ಎಲ್ಲ ಮತದಾರ ಬಾಂಧವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಮತ್ತೆ ನಮ್ಮ ಸದೃಢವಾದ ಸರ್ಕಾರ ಹಾಗೂ ಇದ್ದ ಎಲ್ಲ ಆಶ್ವಾಸನೆಗಳನ್ನು ಮತ್ತು ಈ ಮುನ್ನೂರ ಎಪ್ಪತ್ತು ವಿಧಿ ಆಗಲಿ, ಭಯೋತ್ಪಾದಕ ನಿವಾರಣೆ ಆಗಲಿ, ಭ್ರಷ್ಟಾಚಾರ ಆಗಲಿ, ಇದು ಇನ್ನೂ ಹಂಗೆ ಮುಂದುವರಿತದೆ. ಆದರೆ ಕೆಲವೊಬ್ಬರು ನಾವು ಹೇಳ್ತಿರ್ಬೋದು, ನಮಗ್ ಸೀಟ್ ಕಡಿಮೆ ಬಂದಿರಬಹುದು, ಆದ್ರೆ ಸೀಟ್ ಏನು ಬಂದಾವಲ್ಲ ಮಜಬೂತ್ ಬಂದಾವು. ನಾವು ಇನ್ನುಳಿದ ಪಕ್ಷಗಳಿಗೆ ಭಿಕ್ಷೆ ಬಿಡುವಂತ ಸೀಟುಗಳು ನಮ್ಮಲ್ಲಿಲ್ಲ. ಈಗೇನು ನಮ್ಮ ಮೈತ್ರಿ ಪಕ್ಷಗಳು ಅದಾವು, ಅವ್ರಿಗೆ ಕಾಂಗ್ರೆಸ್ದವ್ರು ರಗಡ ಆ ಆಮಿಷಗಳನ್ನು ಒಡ್ಡಿದರು. ಅವ್ರು ಎನ್ ಡಿ ಎದಲ್ಲೇ ನಾವು ಇರ್ತೀವಿ, ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಾವು ಸಾಧನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಕಾರ್ಯ ಕಾರ್ಯಕರ್ತರು ಯಾರು ನಾವು ಆ ಮನಸ್ಸನ್ನು ತಾಪ ಮಾಡ್ಕೊಳ್ಳೋ ಕೆಲಸವಿಲ್ಲ.
ಗಳಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ನಮ್ಮ ಹಕ್ಕನ್ನು ನಾವು ಚಾಲ ಚಲಾಯಿಸದೇ ಇದ್ರೆ ಯಾವುದೇ ಒಂದು ರಾಜಕೀಯ ಪಕ್ಷವಾಗ್ಲಿ ಅಥವಾ ಒಂದು ದೇಶ ಆಗಲಿ ಮುನ್ನಡೆಯೋದಕ್ಕೆ ಸಾಧ್ಯ ಇಲ್ಲ. ಈ ಹಂತದಲ್ಲಿ ನಾನು ಮತ್ತೊಮ್ಮೆ ಎಲ್ಲ ಮತದಾರರ ಪ್ರಭುಗಳಿಗೆ ಮತದಾನ ಮಾಡಿದಂತ ಎಲ್ಲ ಮತದಾರ ಪ್ರಭುಗಳಿಗೆ ಧನ್ಯ- ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಬಿಜೆಪಿಯ ಇವತ್ತಿನ ಈ ನಮ್ಮ ಆ, ಒಂದು ಸಾಧನೆಗೆ ಎಲ್ಲ ಕಾರ್ಯಕರ್ತರು ಕೂಡ ಬಹಳ ತುಂಬಾ ಶ್ರಮ ವಹಿಸಿದ್ದಾರೆ. ಎಲ್ಲ ಕಾರ್ಯಕರ್ತರಿಗೆ ಹಾಗೂ ಎಲ್ಲ ಹಿರಿಯರಿಗೆ ಈ ಮಾರ್ಗದರ್ಶನ ನೀಡಿದಂತ ನಮ್ಮ ನಮ್ಮ ಭಾಗದ ಮಾಜಿ ಶಾಸಕರಾದ ಸನ್ಮಾನ್ಯ ನಡಹಳ್ಳಿ ಸಾಹೇಬರಿಗೆ ಹಾಗೂ ಆ, ನಮ್ಮ ಪಕ್ಷದ ಅಧ್ಯಕ್ಷರಾದ ಪಾಟೀಲ್ ಸಾಹೇಬರಿಗೆ ಹಾಗೂ ಪ್ರಭು ದೇಸಾಯಿ ಸರ್ ಅವರಿಗೂ ಕೂಡ ಎಲ್ಲರನ್ನೂ ಈ ಹಂತದಲ್ಲಿ ನೆನೆಸುತ್ತಾ, ಮತ್ತೊಮ್ಮೆ ಬಿಜೆಪಿಗೆ ತಾವು ಮತದಾರರೆಲ್ಲರೂ ಮತದಾನ ಮಾಡಿದ್ದಕ್ಕಾಗಿ ಧನ್ಯವಾದ ಹೇಳ್ತಾ.
ಅಲ್ಲ, ಜಿಗಜಿಣಗಿ ವಯಸ್ಸಾದ್ರೂ ತುಂಬಾ ಕೆಲಸ ಮಾಡ್ತಾರೆ. ಅವ್ರು ಆರ್ಸ್ ಬರ್ತಾರಂತ ಅನ್ಕೊಂಡಿದ್ದಿಲ್ಲ, ಯಾಕಂದ್ರೆ ಬಹಳ ಟಫ್ ಇತ್ತು ರಿಸಲ್ಟ್ ಬರ್ಬೇಕಾದ್ರೆ. ಒಳ್ಳೆ ಎಲ್ಲಾ ಕಾರ್ಯಕರ್ತರು ಒಳ್ಳೆ ಕೆಲಸ ಮಾಡಿದಕ್ಕೆ ಅವರು ಸೋತ್ಲಿ ಸೋಲಿಲ್ಲ, ಗೆಲುವು ಅಂತ ತಂದ್ಕೊಟ್ರು. ಕಾರ್ಯಕರ್ತರಿಗೂ ತುಂಬಾ ಈ ವೇದಿಕೆ ಮುಖಾಂತರ ನಾವು ತುಂಬಾ thanks ಹೇಳ್ತೀನಿ. ಮತ್ತೆ ಮೋದಿ ಅವರು ಮತ್ತೆ ಪ್ರಧಾನ ಮಂತ್ರಿ ಆಗ್ತಾರಲ್ಲ, ತುಂಬಾ ಖುಷಿ ಆಗಿದೆ. ಮೋದಿ ಅವ್ರದ್ದು ಬಹಳ ಅವ್ರದ್ದು ಆಗ್ಲೇಬೇಕಾಗಿತ್ತು, ಯಾಕಂದ್ರೆ ಮುಂದೆ ಏನ್ ಬರುತ್ತೆ ಅನ್ನೋದು ಗೊತ್ತಿದ್ದಿಲ್ಲ. ಅವ್ರಾದ್ರೆ ತುಂಬಾ ಒಳ್ಳೇದಾಗತ್ತೆ ಅನ್ಕೊಂಡು ಈ ವೇದಿಕೆ ಮುಖಾಂತರ.
ನಮ್ಮ ಬಿಜೆಪಿ
ಅಭ್ಯರ್ಥಿಯಾಗಿರುವಂತ ರಮೇಶ್ ಜಿಗಜಿಣಗಿ ಸಾಹೇಬರ ಗೆಲುವು. ಹಾಗೆ ರಮೇಶ್ ಜಿಗಜಿಣಗಿ ಸಾಹೇಬ್ರು ಹೇಳ್ತಿದ್ರು, ಅವ್ರಿಗೆ ಕೇಳಿದಾಗ ನೀವು ಸೋಲ್ತೀರಿ ಅಂತ ಒಬ್ರು ಪ್ರಶ್ನೆ ಮಾಡಿದಾಗ, ಈ ಸಲ ನಾನು ಗೆದ್ದೇ ಗೆಲ್ತೀನಿ, ಗೆದ್ದೇ ಗೆಲ್ತೀನಿ, ಗೆದ್ದೇ ಗೆಲ್ತೀನಿ ಅಂತ ಮೂರು ಸಲ ಅವ್ರು ಹೇಳಿದ್ರು.
ಬೇಡ, ಅದು ಮೂರಾಗ್ಯದ ಇದು ಎಲೆಕ್ಷನ್ ಕಡೆಯಿಂದ ಅದ, ಇದು ಮಂಡಲ ಕಡೆಯಿಂದ ಅದ.
ಇವತ್ತು ಹ್ಯಾಟ್ರಿಕ್ ಆಗಿ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಈ ಒಂದು ಗೆಲುವಿಗೆ ಹಗಲಿರುಳು ಶ್ರಮಿಸಿರುವಂತ ಎಲ್ಲ ಮುಖಂಡರು, ಕಾರ್ಯಕರ್ತರು, ಪಕ್ಷದ ಪದಾಧಿಕಾರಿಗಳು ಹಗಲಿರುಳು ದುಡಿದಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವತ್ತು ಮೋದಿ ಸರ್ಕಾರ ನಾವು ನಾಲ್ಕುನೂರಕ್ಕೂ ಹೆಚ್ಚು ಸೀಟುಗಳನ್ನು ಬರ್ತಾವ ಅಂದ್ಕೊಂಡಿದೀವಿ, ಆದ್ರೆ ಕಡಿಮೆ ಬಂದ್ರೂ ಪರವಾಗಿಲ್ಲ. ಆ ಒಂದು ಸರ್ಕಾರದಲ್ಲಿ ಇವತ್ತು ಕೇಂದ್ರದಲ್ಲಿ ಮೋದಿಜಿ ಅವರೇ ಅವರು ಒಂದು ಹ್ಯಾಟ್ರಿಕ್ ಆಗಿ ಆ ಒಂದು ಸ್ಥಾನವನ್ನ ತುಂಬುತ್ತಾರೆ. ಅವರು ಬಿಟ್ರೆ ನಮ್ಮ ದೇಶಕ್ಕೆ ಮತ್ತೊಬ್ಬ ಪ್ರಧಾನಿಯನ್ನ ನಾವು ನೋಡ್ಲಿಕ್ಕೆ ಇಷ್ಟ ಪಡುವುದಿಲ್ಲ. ಇವತ್ತು ಮೋದಿಜಿ ಸರ್ಕಾರ ಅಂತಂದ್ರೆ ಈ ಒಂದು ಭಾರತವನ್ನ ಸದೃಢ ಭಾರತದತ್ತ ತೆಗೆದುಕೊಂಡು ಹೋಗುವಂತ ಒಂದು ಸಾಮರ್ಥ್ಯ ಇರುವಂತ ವ್ಯಕ್ತಿಯನ್ನ ಇವತ್ತು ಮತ್ತೊಮ್ಮೆ ನಾವು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯನ್ನಾಗಿ ನೋಡ್ಲಿಕ್ಕೆ ಇಚ್ಛ- ಇಚ್ಛಿಸುತ್ತೇವೆ. ಆ ಆ ಒಂದು ಅಭೂತಪೂರ್ವಕ ಇವತ್ತು ಒಂದು ಏನು ಗೆಲುವು ಕೊಟ್ಟಿದ್ದಾರಲ್ಲ, ಈ ಒಂದು ಗೆಲುವಿಗೆ ಎಲ್ಲರ ಶ್ರಮವಿದೆ. ಎಲ್ಲರಿಗೂ ಧನ್ಯವಾದಗಳನ್ನು.
ಮೋದಿ ಅನ್ನುವಂತ ಸ್ಲೋಗನ್ನ ಇಟ್ಕೊಂಡು ನಾವು ಇವತ್ತು ಎಲೆಕ್ಷನ್ ಮಾಡಿದ್ವಿ. ಮತ್ತೊಮ್ಮೆ ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ. ಅದು ನಮಗೆಲ್ಲ ಸಂತೋಷದಾಯಕ ವಿಷಯ. ನಾವು ಬಿಜಾಪುರ ಜಿಲ್ಲೆಯಲ್ಲಿ ನಾವು ಮತ್ತೊಮ್ಮೆ ಗೆಲ್ಲೇ ಗೆಲ್ತೀವಿ ಅಂತ, ಸೋಲಂಗಿಲ್ಲ ಅನ್ನುವಂಥ ವರ್ಡನ್ನ ನಮ್ಮ ಜಿಗಜಿಣಗಿ ಸಾಹೇಬರು ಯಾವಾಗಲೂ ಸೋಲಂಗಿಲ್ಲ.
ನಾವು ಸೋಲಂಗಿಲ್ಲ ಅನ್ನುವಂತ ಮಾತನ್ನ ಹೇಳಿದ್ರು, ಅದು ಇವತ್ತು ನಿಜ ಆಗಿದೆ. ನಾವು ಸೋಲಂಗಿಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ ನಾವು ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತಾ ಇದ್ದೀವಿ. ನರೇಂದ್ರ ಮೋದಿ ಅವರು ದೇಶದಲ್ಲಿ ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ಅದು ಎಲ್ಲರಿಗೂ ನಮ್ಮ ಕಾರ್ಯಕರ್ತರಿಗೆ ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ. ನಾವಿವತ್ತು ಕೌಂಟಿಂಗ್ ಅನ್ನ ಮುಗಿಸ್ಕೊಂಡು ಇವತ್ತು ಬಿಜಾಪುರ್ನಲ್ಲಿ ಮತ್ತು ಬಾಗೇವಾಡಿಯಲ್ಲಿ ಮತ್ತು ನಿಡಗುಂದಿಯಲ್ಲಿ ಈ ರೀತಿ ವಿಜಯೋತ್ಸವ ಆಚರಿಸ್ತಾ ನಾವು ಮುದ್ದೇಬಿಹಾಳ ನಗರಕ್ಕೆ ಬಂದು ಆಚರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಸಂತೋಷದಾಯಕ ವಿಷಯ. ನಾವು ಮತ್ತೊಮ್ಮೆ ಅಧಿಕಾರವನ್ನ ನಡೆಸಿ ದೇಶದಲ್ಲಿ ಎಲ್ಲರ ವಿಶ್ವಾಸವನ್ನ ಗಳಿಸಿ ಈ ಸಾರಿ ಏನು ಚಾರ್ ಸೌ ಪಾರ್ ಆಗಿರ್ಲ ಆಗಿಲ್ಲಲ್ಲ, ಮುಂದಿನ ಸಾರಿ ನಾವು ಚಾರ್ ಸೌ ಪಾರ್ ಮಾಡೇ ಮಾಡ್ತೀವಿ ಅನ್ನುವಂತ ಶಪಥದೊಂದಿಗೆ ನಾವು ಅಧಿಕಾರವನ್ನ ಚಲಾಯಿಸ್ತೀವಿ ಅನ್ನೋ ಮಾತನ್ನ ಹೇಳ್ತಾ.
ಒಂದು ಏನು ಕೊಡುಗೆಯನ್ನು ಕೊಟ್ಟಿದೆ, ಇದು ಚರಿತ್ರಾರ್ಹವಾಗಿದೆ. ಈ ಚರಿತ್ರೆಯು ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂತಹ ಸಂಗತಿ. ಇಂಥ ಸಂದರ್ಭ ಸಂದರ್ಭ ಸಂದರ್ಭದಲ್ಲಿ ನಮ್ಮ ಎಲ್ಲ ಒಂದು ಮಂಡ್ಯದ ಜಿಲ್ಲೆ.
ಅಂತ ಅನಿಸುವಂತ ಮಾತಾಗಿದೆ. ಇವತ್ತ ಸೋಲಿಲ್ಲದ ಮೂರನೇ ಬಾರಿ ಅಧಿಕಾರಕ್ಕೆ ಬಂದಂತ ನರೇಂದ್ರ ಮೋದಿಯವರ ಶಕ್ತಿ ಬಲಪಡಿಸಬೇಕು, ದೇಶ ಉಳಿಬೇಕಂದ್ರೆ ನರೇಂದ್ರ ಮೋದಿ ಅವರು ಇರಬೇಕು, ನರೇಂದ್ರ ಮೋದಿ ಇರ್ಬೇಕಂದ್ರೆ ಜಿಗಜಿಣಗಿ ಅವರು ಇರಬೇಕು. ಇಂಥ ಶಕ್ತಿ ತುಂಬುವ ಕಾರ್ಯ ಆಗ್ಬೇಕಂತ.